Hello friends, ನಮಸ್ಕಾರ. ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಿರೋದು ಇತ್ತೀಚೆಗೆ ಒಂದು ನನ್ನ ಒಂದು ವೀಡಿಯೋಸ್ಗಳಲ್ಲಿ ಒಂದು ಆ್ಯಡ್ ಅನ್ನೋದು ಬರ್ತಾ ಇರ್ಬೋದು. ಅಂದರೆ YouTube ರಿಲೇಟೆಡ್ ಆಗಿರ್ಬೋದು ಅಥವಾ AdSense related ಆಗಿರ್ಬೋದು. ಏನೇ ಸಮಸ್ಯೆಗಳಿದ್ದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಸೊ ಅತಿ ಕಡಿಮೆ ಬೆಲೆಗೆ ನಾವು ನಿಮ್ಮ ಸಮಸ್ಯೆಗಳನ್ನು ರಿಸಾಲ್ವ್ ಮಾಡಿಕೊಡ್ತೀವಿ ಅಂತ ಒಂದು ಆ್ಯಡ್ನ ನೀವು ನೋಡಿರ್ಬೋದು. ಸೊ ಆಲ್ಮೋಸ್ಟ್ ತುಂಬ ಜನ ನೋಡಿದ್ದೀರಾ, ಜೊತೆಗೆ ತುಂಬ ಜನ ಕಾಂಟ್ಯಾಕ್ಟ್ ಕೂಡ ಮಾಡಿದ್ದೀರಾ ಅಂತ ಹೇಳ್ಬೋದು. ಸೊ ತುಂಬ ಖುಷಿಯಾಗುತ್ತೆ ನನಗೆ ನೀವು ರೆಸ್ಪಾನ್ಸ್ ಮಾಡ್ತಾ ಇರೋದು ನೋಡಿ. ಸೊ ಈ ಒಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ಯಾಕಂದರೆ ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲದೇ ಸುಮ್ಮನೆ ಅನಾವಶ್ಯಕವಾಗಿ ತುಂಬ ಜನ ಕಾಲ್ ಮಾಡ್ತಾ ಇದ್ದಾರೆ. ಸೊ ಅದರಿಂದ ಇದ್ರ ಬಗ್ಗೆ ಫಸ್ಟ್ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಆಮೇಲೆ ಇದು ಯಾವ ರೀತಿ ವರ್ಕ್ ಆಗುತ್ತೆ, ಸೊ ನಾನು ಏನು ಪರ್ಪಸ್ಗೋಸ್ಕರ ಈ ನಂಬರ್ ಕೊಟ್ಟಿದ್ದೀನಿ, ಇದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆ ತನಕ ನೋಡಿ. ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೇಲ್ಗಡೆ ಕಾಣ್ತಿರೋ ಬ್ಲ್ಯಾಕ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಇದೇ ರೀತಿ ಒಂದು ಯಾವುದೇ ಒಂದು ಟೆಕ್ ವೀಡಿಯೋಸ್ಗಳು ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಷನ್ ಅನ್ನೋದು ಬರ್ತಾ ಇರುತ್ತೆ. ಸೊ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ತುಂಬ ಜನ ವೀಡಿಯೋ ನೋಡ್ತಾ ಇದ್ದಾರೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ನೀವ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿತ್ತು ಅಂದರೆ ದಯವಿಟ್ಟು ನಮ್ಮ ಒಂದು ಫೇಸ್ಬುಕ್ ಪೇಜ್ನು ಕೂಡ ಫಾಲೋ ಮಾಡ್ಕೊಳ್ಳಿ, ಅದು ಕೂಡ ಫ್ರೀಯಾಗಿರುತ್ತೆ, ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಇನ್ನು ಮೊದಲನೇದಾಗಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಾನು ಏನು ಆ್ಯಡ್ಸ್ ರನ್ ಮಾಡ್ತಾ ಇದ್ದೀನಿ ಅದ್ರ ಬಗ್ಗೆ ಡೀಟೇಲಾಗಿ ನಾನು ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ನಾನು ಹೇಳೋದಾದರೆ, ಇವಾಗ ಒಂದು YouTube ಅಂತ ವಿಚಾರಕ್ಕೆ ಬರೋದಾದರೆ, ಸೊ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತು ಇವಾಗ ಯೂಟ್ಯೂಬಲ್ಲಿ ನಾವು ದುಡಿಬೋದು, ಯೂಟ್ಯೂಬಲ್ಲಿ ಒಂದು ವೀಡಿಯೋ ಹಾಕೋ ಮುಖಾಂತರ ನಮಗೆ ಅರ್ನಿಂಗ್ಸ್ ಇದೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತು. ಬಟ್ ಆದರೆ ಅದನ್ನು ಯಾವ ರೀತಿ ಪ್ರಾಪರಾಗಿ ಯೂಸ್ ಮಾಡೋದು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದ್ರ ಜೊತೆಗೆ ತುಂಬ ಜನ ಏನು ಮಾಡ್ತಾ ಇದ್ದಾರೆ, ಗೊತ್ತಿಲ್ಲದೇ YouTube ಕೋರ್ಸ್ ಅಂತ ತಗೊಳ್ತಾ ಇದ್ದಾರೆ. ಸಾವಿರಾರು ರೂಪಾಯಿ ಕೊಟ್ಟು YouTube ಕೋರ್ಸ್ ಅಂತ ತಗೊತಾ ಇದ್ದಾರೆ. ಬಟ್ ಅದರಿಂದ ನಿಮಗೆ ನಿಜವಾಗ್ಲೂ ಯೂಸ್ ಇದೆಯಾ? ಇಲ್ಲ, ಯಾವುದೇ ಕಾರಣಕ್ಕೂ ಅದರಿಂದ ಯೂಸ್ ಇಲ್ಲ. ಅವರು ಅವ್ರ ಚಾನಲಲ್ಲಿ ಏನು ನಡೀತಾ ಇದೆಯೋ ಆಗು ಹೋಗುಗಳು ಅದನ್ನು ತೋರಿಸ್ಬಿಟ್ಟು ಸೊ ನಿಮಗೊಂದು YouTube ಕೋರ್ಸ್ ಅನ್ನೋದನ್ನು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಬಟ್ ಅದು ಯಾವುದೇ ಕಾರಣಕ್ಕೂ ವರ್ತ್ ಇಲ್ಲ. ಸೊ ದಯವಿಟ್ಟು ಆ ಒಂದು YouTube ಕೋರ್ಸ್ಗಳಿಗೆ ಜಾಯ್ನ್ ಆಗಬೇಡಿ. ಯೂಟ್ಯೂಬಲ್ಲೇ ಬೇಜಾನ್ ಫ್ರೀ ಕಂಟೆಂಟ್ಗಳಿದೆ, ಅದ್ರ ಕಡೆ ಫೋಕಸ್ ಮಾಡಿ. ಸೊ ಇಲ್ಲೇನಾಗ್ತಿದೆ, ತುಂಬ ಜನಕ್ಕೆ YouTube ನಾಲೆಡ್ಜ್ ಇಲ್ಲದೇ ಸೊ ತುಂಬ ಜನಕ್ಕೆ YouTube ಅನ್ನೋದು ಫೇಲ್ಯೂರ್ ಆಯ್ತಾ ಇದೆ. ಸೊ ಆ ಉದ್ದೇಶದಿಂದಲೇ ನಾನು YouTube ರಿಲೇಟೆಡ್ ಆಗಿರ್ಬೋದು ಅಥವಾ ಗೂಗಲ್ ಆ್ಯಡ್ಸೆನ್ಸಿಗೆ ಸಂಬಂಧಪಟ್ಟಂಗೆ ಆಗಿರ್ಬೋದು, ನಿಮಗೆ ಏನೇ ಸಮಸ್ಯೆಗಳಿದ್ರು ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಸೊ ಯೂಟ್ಯೂಬಲ್ಲಿ ಏನು ಸಮಸ್ಯೆಗಳು ಬರ್ಬೋದು, ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದರೆ ಏನು ಸಮಸ್ಯೆಗಳು ಬರ್ಬೋದು? ಒಂದು ಮಾನಿಟೈಸೇಷನಲ್ಲಿ ಪ್ರಾಬ್ಲಮ್ಸ್ ಆಗ್ಬೋದು. ಮಾನಿಟೈಸೇಷನ್ ಅಂದರೆ ಮೇನ್ ನಮ್ಮ YouTube ಚಾನಲ್ ನಿಂತಿರೋದೇ ಆ ಮಾನಿಟೈಸೇಷನ್ ಮೇಲೆ. ಸೊ ಅದು ಅದರಲ್ಲಿ ತೊಂದರೆ ಆಗೇ ಆಗುತ್ತೆ. ಸೊ ತುಂಬ ಥರ ಪ್ರಾಬ್ಲಮ್ಸ್ಗಳು ಬರುತ್ತೆ ಅಂತ ಹೇಳ್ಬೋದು ಮಾನಿಟೈಸೇಷನಲ್ಲಿ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಸಣ್ಣ ಪುಟ್ಟ ಯೂಟ್ಯೂಬಲ್ಲಿ ಯಾವ ಥರ ವೀಡಿಯೋಸ್ಗಳು ಹಾಕ್ಬೋದು ಅನ್ನೋದು ಕೂಡ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೊ ತುಂಬ ಜನ ಏನು ಮಾಡ್ತಾರೆ, ಕಾಪಿ ಪೇಸ್ಟ್ ವೀಡಿಯೋಸ್ಗಳು ಹಾಕ್ತಾಯಿದ್ದಾರೆ. ಸೊ ಇನ್ನೂ ಒಂದಷ್ಟು ಜನ ಹೆಂಗೆ ಬೇಕಂಗೆ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದಾರೆ. ಆ ಥರ ಎಲ್ಲ ಮಾಡಿದ್ರೆ ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಆಗಲ್ಲ. ಯಾಕಂದರೆ ಇವತ್ತಿನ ದಿನದಲ್ಲಿ ದಿನಕ್ಕೊಂದು ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳು ಬರ್ತಾ ಇದೆ. ಸೊ ದಿನಕ್ಕೊಂದು ಕಮ್ಯುನಿಟಿ ಗೈಡ್ಲೈನ್ಸ್ ಒಂದು ರೂಲ್ಸ್ಗಳು ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಇದರಿಂದ ತುಂಬ ಜನಕ್ಕೆ ಯಾವ ರೀತಿ ವೀಡಿಯೋಸ್ಗಳು ಹಾಕಬೇಕು ಅನ್ನೋದು ಸರಿಯಾಗಿ ಗೊತ್ತಾಗ್ತಾ ಇರೋದಿಲ್ಲ. ಸೊ ಈ ಒಂದು ಉದ್ದೇಶದಿಂದ ನೀವು ಬೇಕಾದರೆ ನನ್ನ ಹತ್ರ ಸಜೆಷನ್ಸ್ಗಳು ಕೇಳ್ಬೋದು, ಬ್ರೋ ಯಾವ ಥರ ಒಂದು ವೀಡಿಯೋಸ್ಗಳು ಮಾಡ್ಬೋದು ಅಂದರೆ ನಿಮ್ಮಲ್ಲಿರೋ ಐಡಿಯಾನ ಇಟ್ಕೊಬಂದು ನನಗೆ ಹೇಳ್ತು ಅಂದರೆ ನಾನು ಅದರಲ್ಲಿ ಏನು ಕರೆಕ್ಷನ್ ಮಾಡ್ಬೋದು ಅನ್ನೋದನ್ನ ನಾನು ಹೇಳಿ ನಾನು ನಿಮಗೆ ಸಾರ್ಟ್ ಔಟ್ ಮಾಡಿಕೊಡ್ತೀನಿ ಈ ಥರ. ಸೊ ಯೂಟ್ಯೂಬಿಗೆ ಸಂಬಂಧಪಟ್ಟಾಗಿರ್ಬೋದು, ಮತ್ತು ಮಾನಿಟೈಸೇಷನ್ ಆದಮೇಲೆ ಗೂಗಲ್ AdSense ಅಂತ ಒಂದು ಹೊಸ್ದಾಗಿ ಒಂದು ಬ್ಯಾಂಕ್ ಅಕೌಂಟು, ಈಗ ನೀವು ಮಾಮೂಲಿ ಒಂದು ಬ್ಯಾಂಕ್ ಅಕೌಂಟ್ ಹೆಂಗೆ ಯೂಸ್ ಮಾಡ್ತೀರೋ ಅದೇ ರೀತಿ ಯೂಟ್ಯೂಬ್ಗೂ ಒಂದು ಬ್ಯಾಂಕ್ ಅಕೌಂಟ್ ಇದೆ, ಅದೇ ಗೂಗಲ್ AdSense. ಸೊ ಗೂಗಲ್ ಆ್ಯಡ್ಸೆನ್ಸಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳು ಬರುತ್ತೆ. ಸೊ ಅದರ ರಿಲೇಟೆಡ್ ಆಗಿರ್ಬೋದು, ನಾನು ಸಾಲ್ವ್ ಮಾಡಿಕೊಡ್ತೀನಿ. ಸೊ ಇದು ನಾನು ಮಾಡ್ತಾ ಇರುವಂತಹ ಒಂದು ಸರ್ವಿಸ್. ಇದು ಯಾವುದೇ ರೀತಿ ಫ್ರೀ ಸರ್ವಿಸ್ ಅಲ್ಲ, ಪೇಯ್ಡ್ ಸರ್ವಿಸ್ ಇರುತ್ತೆ. ಸೊ ಒಂದು ಇಂತಿಷ್ಟು ಅಂತ ನಾನು ಪೇ ಅಂದರೆ ನಂದು ಏನು ಚಾರ್ಜಸ್ ಇದೆಯೋ ಇಂತಿಷ್ಟು ಅಂತ ಅದನ್ನು ನಾನು ಚಾರ್ಜಸ್ ತೊಗೊಂಡೆ ನಾನು ನಿಮ್ಮ ಸಮಸ್ಯೆಗಳನ್ನು ಸಾಲ್ವ್ ಮಾಡಿಕೊಡ್ತೀನಿ. ಅಂದರೆ ಹೆವಿ ಚಾರ್ಜ್ ಮಾಡಲ್ಲ. ಸೊ ಇರೋದ್ರಲ್ಲಿ ನನಗೆ ಎಷ್ಟು ಬೆಸ್ಟ್ ಪ್ರೈಸ್ ಇದೆಯೋ ಅಷ್ಟು ನಾನು ಕೊಟ್ಟು ನಾನು ನಿಮಗೆ ನಿಮ್ಮ ಸಮಸ್ಯೆಗಳನ್ನು ನಾನು ಸಾಲ್ವ್ ಮಾಡಿಕೊಡ್ತೀನಿ. ಮತ್ತು ಇಲ್ಲಿ ನಾನು ಇನ್ನೊಂದು ನಿಮಗೆ ಏನು ಬೆನಿಫಿಟ್ ಕೊಡ್ತಾಯಿದ್ದೀನಿ, ಎಷ್ಟೋ ಜನ ಸುಮ್ಮನೆ ಒಂದು ಚಾನಲ್ ಚೆಕ್ ಮಾಡೋದಕ್ಕಾಗಿರ್ಬೋದು ಅಥವಾ ಸುಮ್ಮನೆ ನಿಮ್ಮ ಜೊತೆ ಮಾತನಾಡೋದಕ್ಕಾಗಿರ್ಬೋದು ಕನ್ಸಲ್ಟೆನ್ಸಿ ಫೀಸ್ ಅಂತ ಚಾರ್ಜಸ್ ಮಾಡ್ತಾ ಇದ್ದಾರೆ. ಬಟ್ ನಾನು ಇಲ್ಲಿ ಯಾವುದೇ ರೀತಿ ನಿಮಗೆ ಕನ್ಸಲ್ಟೆನ್ಸಿ ಚಾರ್ಜ್ ಕೂಡ ಮಾಡ್ತಾ ಇಲ್ಲ. ಸೊ ಫ್ರೀಯಾಗಿ ನಾನು ಅದನ್ನು ಕೂಡ ಪ್ರೊವೈಡ್ ಮಾಡ್ತಾಯಿದ್ದೀನಿ. ಬಟ್ ಇದನ್ನು ಏನು ಮಾಡ್ತಾ ಇದ್ದಾರೆ, ತುಂಬ ಜನ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಆ ಉದ್ದೇಶದಿಂದಲೇ ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಸೊ ತುಂಬ ಜನಕ್ಕೆ ಇದ್ರ ಬಗ್ಗೆ ಅರಿವಿದೆ, ಇನ್ನೊಂದಷ್ಟು ಜನಕ್ಕೆ ಅರಿವಿಲ್ಲ. ಸೊ ಏನು ಮಾಡ್ತಾ ಇದ್ದಾರೆ ಗೊತ್ತಾ, ತುಂಬ ಜನ ಯಾವುದೋ ಒಂದು ವಿಡಿಯೋ ನೋಡ್ತಾರೆ. ಸೊ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ವಿಡಿಯೋ ನೋಡ್ತಾರೆ. ಸೊ ಅರ್ಧಂಬರ್ಧ ವಿಡಿಯೋ ನೋಡ್ಬಿಟ್ಟು ಆ ವಿಡಿಯೋ ಸರಿಯಾಗಿ ಅರ್ಥ ಆಗಿರೋದಿಲ್ಲ. ಅವಾಗ ಏನು ಮಾಡ್ತಾರೆ, ಫೋನ್ ನಂಬರ್ ಕೊಟ್ಟವರೆಲ್ಲ ಕಾಲ್ ಮಾಡೋಣ ಅಂತ ಕಾಲ್ ಮಾಡ್ತಾರೆ. ಆ ವಿಡಿಯೋದಲ್ಲಿ ನಾನು ಏನು ಹೇಳಿದ್ದೀನೋ ಅದನ್ನೇ ಮತ್ತೆ ತಿರ್ಗಾ ಕೇಳೋದು. ಸೊ ಬ್ರೋ ಅದೇನು ಆ ವಿಡಿಯೋದ ಈ ಥರ ಮಾಡಿದ್ದೀರಲ್ಲ ಏನದು ಅಂತ ತುಂಬ ಜನ ಮತ್ತೆ ರಿಪೀಟ್ ಕೇಳೋ ಅಂಥದ್ದು. ಯಾಕೆ ಕೇಳ್ತಾ ಇದ್ದಾರೆ, ವಿಡಿಯೋದಲ್ಲೇ ನಾನು ಕಂಪ್ಲೀಟಾಗಿ ಹೇಳ್ಕೊಟ್ಟಿದ್ದೀನಿ. ಒಂದು ಮಕ್ಕಳಿಗೆ ಯಾವ ರೀತಿ ಹೇಳ್ಕೊಡ್ಬೋದು ಅಷ್ಟು ಚೆನ್ನಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನಾನು ಎಕ್ಸ್ಪ್ಲೈನ್ ಮಾಡಿ ನಾನು ನಿಮಗೆ ತಿಳಿಸ್ಕೊಟ್ಟಿರ್ತೀನಿ. ಸೊ ಒನ್ಸ್ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗಲಿಲ್ವಾ, ಇನ್ನೊಂದು ಸತಿ ಆ ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ. ಸೊ ಇಲ್ಲಿ ಏನು ಮಾಡ್ತಾರೆ, ಅರ್ಧಂಬರ್ಧ ವಿಡಿಯೋ ನೋಡೋದು, ಆಮೇಲೆ ಕಾಲ್ ಮಾಡೋದು. ಇದು ಒಂದು ಕ್ಯಾಟಗರಿ ಆದರೆ, ಇನ್ನೊಂದು ಕ್ಯಾಟಗರಿ ಏನಂದರೆ, ಸೊ ಫೋನ್ ರಿಸೀವ್ ಮಾಡ್ತಾನೋ ಇಲ್ವೋ, ಫೋನಿಗೆ ರೆಸ್ಪಾನ್ಸ್ ಮಾಡ್ತಾನೋ ಇಲ್ವೋ ಅಂತ ಒಂದಷ್ಟು ಜನ ಚೆಕ್ ಮಾಡೋದಕ್ಕೆ ಅಂತಲೇ ಕಾಲ್ ಮಾಡ್ತಾರೆ, ಯಾವುದೋ ಒಂದು ವೀಡಿಯೋ ರೀಸನ್ ಇಟ್ಕೊಂಡು ಕಾಲ್ ಮಾಡ್ತಾರೆ. ಸೊ ಈ ಥರ ಕೂಡ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ನೀವು ರೆಸ್ಪಾನ್ಸ್ ಮಾಡ್ತಾ ಇರೋದು ನಂಗೆ ತುಂಬ ಖುಷಿ ಇದೆ. ಸೊ ನನಗೆ ಲಿಟ್ರಲಿ ನೀವು ಕೊಡ್ತಾ ಇರೋ ಪ್ರೀತಿ ನನಗೆ ತುಂಬ ಖುಷಿ ಇದೆ. ನಾನು ನಿಮ್ಮ ಪ್ರೀತಿ ಚಿರಋಣಿ. ಆದರೆ ಅನಾವಶ್ಯಕವಾಗಿ ದಯವಿಟ್ಟು ಕಾಲ್ ಮಾಡಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ನನ್ನದೇ ಆದಂತಹ ಒಂದು ಪರ್ಸ್ನಲ್ ಆ ಒಂದು ಕೆಲಸಗಳಿರುತ್ತೆ, ಜೊತೆಗೆ ನನ್ನದೇ ಆದಂಥ ಒಂದು ಟೈಮಿಂಗ್ಸ್ ಅನ್ನೋದಿರುತ್ತೆ. ಸೊ ತುಂಬ ಜನ ನಾನು ಹೇಳಿದ್ದೀನಿ ಬೆಳಗ್ಗೆ 10 ಗಂಟೆಯಿಂದ 7 ಗಂಟೆ ಒಳಗೆ ಕಾಲ್ ಮಾಡಿ ಅಂತ. ಬಟ್ ಅದರಲ್ಲೂ ಕೂಡ ತುಂಬ ಜನ 8 ಗಂಟೆ 9 ಗಂಟೆಗೆಲ್ಲ ಕಾಲ್ ಮಾಡೋರು ಕೂಡ ಇದ್ದಾರೆ. ಸೊ ದಯವಿಟ್ಟು ಆ ಥರ ಕಾಲ್ ಮಾಡೋದಕ್ಕೆ ಹೋಗಬೇಡಿ. ನಾನೇನು ಟೈಮಿಂಗ್ಸ್ ಮೆನ್ಷನ್ ಮಾಡಿದ್ದೀನೋ ಅದೇ ರೀತಿ ಒಂದು ಟೈಮಿಂಗಲ್ಲಿ ಕಾಲ್ ಮಾಡಿ ಅಂತ ಹೇಳ್ತೀನಿ. ಜೊತೆಗೆ ನೀವ್ಯಾರು ನನ್ನನ್ನು ಮಾತಾಡಿಸ್ಬೇಕಿತ್ತಾ, ಸೊ ನನ್ನ ಹತ್ರ ನೀವು ಮಾತಾಡಬೇಕಿತ್ತಾ, ಖಂಡಿತ ನೀವು ವಾಟ್ಸಪ್ಪಲ್ಲಿ ನನಗೊಂದು ಮೆಸೇಜ್ ಹಾಕಿರಿ, ಬ್ರೋ ನಾನು ನಿಮ್ಮ ಹತ್ರ ಮಾತಾಡಬೇಕು, ಕಾಲ್ ಮಾಡಿ ಬ್ರೋ ಅಂತ ನೀವೇನಾದ್ರು ಕೇಳ್ಕೊಂತವ್ರೆ ಡೆಫಿನೆಟ್ಲಿ ನಾನು ಯಾವ ಟೈಮಲ್ಲಿ ಫ್ರೀ ಇರ್ತೀನೋ ಆ ಟೈಮಲ್ಲಿ ನಾನು ಖಂಡಿತ ರೆಸ್ಪಾನ್ಸ್ ಮಾಡೇ ಮಾಡ್ತೀನಿ. ಯಾಕಂದರೆ ನಿಮ್ಮಿಂದಲೇ ನಾನು ಇರುವಂಥದ್ದು, ನೀವು ಕೊಡೋವಂಥ ಪ್ರೀತಿಯಿಂದಲೇ ನಾನು ಒಂದು ತನ್ನ ತಿನ್ನೋಕ್ಕಾಗೋದು. ಸೊ ಅಂಥದ್ರಲ್ಲಿ ನಾನು ನಿಮ್ಮನ್ನು ಇಗ್ನೋರ್ ಮಾಡ್ತು ಅಂದರೆ ನನಗೆ ಅದರಿಂದ ಲಾಸ್ ಅಂತ ಹೇಳ್ಬೋದು. ಸೊ ದಯವಿಟ್ಟು ಇದೊಂದನ್ನು ತಪ್ಪು ಮಾಡೋದಕ್ಕೆ ಹೋಗ್ಬೇಡಿ. ಸೊ ಒಂದಷ್ಟು ಜನ ವೀಡಿಯೋ ನೋಡಿ ಸರಿಯಾಗಿ ಅರ್ಥ ಆಗ್ತಾ ಇರೋದಿಲ್ಲ, ಏನಾದರೂ ನಿಮಗೆ ಅದರಲ್ಲಿ ಅರ್ಥ ಆಗಿಲ್ವಾ, ಏನೋ ಒಂದು ಕನ್ಫ್ಯೂಷನ್ ಆಗ್ತಿದೆಯಾ, ಕಮೆಂಟ್ ಸೆಕ್ಷನ್ ಇದೆ. ಸೊ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಆಲ್ಮೋಸ್ಟ್ ನನ್ನ ಎಲ್ಲ ಸೋಷಿಯಲ್ ಮೀಡಿಯಾ, ನಾನು ವೀಡಿಯೋ ಮಾಡೋದು ಒಂದೆರಡು ದಿನ ಲೇಟ್ ಆಗ್ಬೋದು, ಆದರೆ ಕಮೆಂಟ್ಸಿಗೆ ನಾನು ಪ್ರತಿಯೊಂದಕ್ಕೂ ಆಲ್ಮೋಸ್ಟ್ 90% ನನ್ನೆಲ್ಲ ಸೋಷಿಯಲ್ ಮೀಡ್ಯಾದಲ್ಲೂ ಕೂಡ ನಾನು ಕಮೆಂಟ್ಸಿಗೆ ರಿಪ್ಲೈ ಕೊಡ್ತಾ ಇರ್ತೀನಿ. ಸೊ ನೀವು ನೋಡಿರ್ಬೋದು, ಆಲ್ಮೋಸ್ಟ್ ತುಂಬ ಜನ ಅಬ್ಸರ್ವ್ ಮಾಡಿರ್ತೀರ, ಒಂದಷ್ಟು ಜನ ಅದಕ್ಕೆ ತುಂಬಾ ಇದನ್ನು ರೆಸ್ಪಾನ್ಸು ಮಾಡಿದ್ದೀರಾ, ಬ್ರೋ ಎಲ್ಲ ಕಮೆಂಟ್ಸಿಗೂ ರಿಪ್ಲೈ ಮಾಡ್ತೀರಾ, ನಮಗೆ ಖುಷಿ ಆಗುತ್ತೆ ಅಂತ ತುಂಬ ಜನ ಅದಕ್ಕೂ ಕೂಡ ಇದು ಮಾಡಿದ್ದೀರಾ, ರಿಯಾಕ್ಟ್ ಮಾಡಿದ್ದೀರಾ. ಸೊ ಅದೆಲ್ಲ ನೋಡ್ರೆ ನಮ್ಗೆ ತುಂಬ ಖುಷಿ ಆಗುತ್ತೆ. ಸೊ ನಾನು ಆಲ್ಮೋಸ್ಟ್ ಎಲ್ಲ ಕಮೆಂಟ್ಸಿಗೂ ಕೂಡ ನಾನು ರಿಪ್ಲೈ ಮಾಡ್ತೀನಿ. ಸೊ ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ರಿಂದ ನಾನು ಅಲ್ಲಿ ಏನು ವೀಡಿಯೋ ನಾನು ಹೇಳಿದ್ದೀನೋ ಆ ವೀಡಿಯೋಗೆ ಸಂಬಂಧಪಟ್ಟಾಗ ನೀವು ಕಮೆಂಟ್ ಮಾಡಿದಾಗ ನಂಗೆ ಅರ್ಥ ಆಗುತ್ತೆ, ಓಕೆ ಅವ್ರು ಈ ಟಾಪಿಕ್ ಮೇಲೆ ಕೇಳ್ತಾ ಇದ್ದಾರೆ, ಸೊ ನಾನು ಏನು ತಿಳಿಸ್ಬೋದು ಅನ್ನೋದನ್ನು ನಾನು ನಿಮಗೆ ಇದು ಮಾಡ್ಬೋದು. ಸೊ ಸಪ್ರೇಟ್ ಏನಾದ್ರು ವೀಡಿಯೋ ಮಾಡೋಕ್ಕಾದರೆ ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ. ಇಲ್ಲ ವೀಡಿಯೋ ಮಾಡೋಂಗಿಲ್ಲ, ಕಮೆಂಟಲ್ಲೇ ರಿಪ್ಲೈ ಕೊಡ್ಬೋದು ಅಂದರೆ ಕಮೆಂಟಲ್ಲೇ ರಿಪ್ಲೈ ಮಾಡಿಕೊಡ್ತೀನಿ. ಇಲ್ಲ ಅದು ಸಾಲ್ವ್ ಮಾಡೋಕ್ಕಾಗ್ತಾಯಿಲ್ಲ, ಏನೋ ನಿಮಗೆ ಅದರಿಂದ ದೊಡ್ಡ ಸಮಸ್ಯೆ ಆಗಿದೆ ಅಂದರೆ ನಾನೇ ನಿಮಗೆ ಹೇಳ್ತೀನಿ, ಬ್ರೋ ವಾಟ್ಸಪ್ಪಲ್ಲಿ ಒಂದು ಸತಿ ಕಾಂಟ್ಯಾಕ್ಟ್ ಮಾಡಿ ಬ್ರೋ, ಅದು ಏನಾಗಿದೆ ಚೆಕ್ ಮಾಡೋಣಂತೆ. ಸೊ ಒಂದು ಸ್ಕ್ರೀನ್ಶಾಟ್ ಅಥವಾ ಏನಾದರೂ ಒಂದು ಕಳಿಸ್ಕೊಡಿ ಬ್ರೋ, ನಾನು ನಿಮ್ಗೆ ಅದೇನಿದೆ ಅದು ಅಪ್ಡೇಟ್ ಮಾಡ್ತೀನಿ ಅಂತ ಕೂಡ ನಾನು ತಿಳಿಸ್ತೀನಿ. ಸೊ ಈ ಥರ ಆಲ್ಮೋಸ್ಟ್ ಕಮೆಂಟ್ಸಲ್ಲೇ ಒಂದಷ್ಟು 70% ಸಾಲ್ವ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಅದರಿಂದ ದಯವಿಟ್ಟು ಕಮೆಂಟಲ್ಲಿ ನಿಮ್ದೇನು ಪ್ರಾಬ್ಲಮ್ಸ್ ಇದೆಯೋ ಅಥವಾ ನಿಮ್ಗೇನು ಕ್ವಶನ್ಸ್ಗಳಿದೆಯೋ ಕೇಳಿ, ಅದನ್ನು ಕೂಡ ರಿಸಾಲ್ವ್ ಮಾಡೋಣಂತೆ. ಸೊ ಅದು ಬಿಟ್ಟು ಸುಮ್ಮನೆ ಅನಾವಶ್ಯಕವಾಗಿ ದಯವಿಟ್ಟು ಕಾಲ್ ಮಾಡಬೇಡಿ ಅಂತ ಕೇಳ್ಕೊತೀನಿ. ಸೊ ಇದು ಒಂದು ಒಳ್ಳೆ ಪರ್ಪಸ್ಗೋಸ್ಕರ ನಾನು ಮಾಡಿರುವಂಥದ್ದು. ಸೊ ದಯವಿಟ್ಟು ಇದನ್ನು ಮಿಸ್ಯೂಸ್ ಮಾಡ್ಕೊಂಬಿಡಿ. ನೀವು ಮಾಡುವಂಥ ಒಂದು ಸಣ್ಣ ಮಿಸ್ಟೇಕಿಂದ ಎಷ್ಟೋ ಜನಕ್ಕೆ ಎಲ್ಪ್ ಆಗುವಂಥದ್ದು ಇದಾಗುತ್ತೆ, ಸ್ಟಾಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಆ ಥರ ಮಾಡೋದಕ್ಕೆ ಹೋಗ್ಬೇಡಿ. ಸೊ ತುಂಬ ಜನ ಹೇಳ್ತಾರೆ, ಅಣ್ಣ ನೀವು ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತೀರಾ, ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತೀರಾ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತೀರಾ ಅಂತ ತುಂಬ ಜನ ಹೇಳ್ತಾರೆ. ಸೊ ನೀವು ಮಾಡುವಂಥ ಸಣ್ಣ ಪುಟ್ಟ ಈ ಒಂದು ಮಿಸ್ಟೇಕ್ಗಳಿಂದ ಪಾಪ ಅಂಥವ್ರಿಗೆ ಲಾಸ್ ಅಂತಲೇ ಹೇಳ್ಬೋದು. ಸೊ ದಯವಿಟ್ಟು ಈ ಒಂದು ಮಿಸ್ಟೇಕ್ನ ಮಾಡಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಸೊ ಇದಿಷ್ಟೇ ಇದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಆಗಿತ್ತು. ನಾನು ನನ್ನ ಕಾಂಟ್ಯಾಕ್ಟ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೋಡ್ಕೊಳ್ಳಿ, ಡಿಸ್ಪ್ಲೇ ಮಾಡಿರ್ತೀನಿ. ಸೊ ಸೇವ್ ಮಾಡಿಟ್ಕೊಳ್ಳಿ. ನಿಮಗೇನೇ ಒಂದು ಯೂಟ್ಯೂಬ್ ಮಾಡ್ತಾಯಿದ್ದೀರಾ ಅಂದರೆ ಅದರಲ್ಲಿ ಏನಾದ್ರು ಗೊತ್ತಾಗ್ತಿಲ್ಲ, ಏನೋ ಸಮಸ್ಯೆ ಆಗ್ತಿದೆ ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ನಿಮ್ಮ ಮಾನಿಟೇಷನ್ ಎಲ್ಲ ಆಗಿದೆ, ಆ್ಯಡ್ಸೆನ್ಸಲ್ಲಿ ಏನೋ ಇಶ್ಯೂಸ್ಗಳು ಬರ್ತಾ ಇದೆ ಅಂದರೆ ಅದು ಕಾಂಟ್ಯಾಕ್ಟ್ ಮಾಡಿ. ಜೊತೆಗೆ ನಮ್ಮದು ಸಣ್ಣ ಪುಟ್ಟ ಒಂದು ಆನ್ಲೈನ್ ಒಂದು ಅಪ್ಲಿಕೇಶನ್ಸ್ಗಳು ಕೂಡ ಕೊಡ್ತಾ ಇದ್ದೀವಿ. ಅಂದರೆ ಅದನ್ನು ತುಂಬ ಏನು ಇದಾಗಿ ಮಾಡ್ತಿಲ್ಲ. ಸೊ ಸಣ್ಣ ಪುಟ್ಟದ್ದು like PAN card, voter ID, ಈ ಥರ ಚಿಕ್ಕ ಪುಟ್ಟದ್ದು ಆನ್ಲೈನ್ ಅಪ್ಲಿಕೇಶನ್ಸ್ಗಳು ಸದ್ಯಕ್ಕೆ ಹಾಕ್ಕೊಡ್ತಾ ಇದ್ದೀವಿ. ಸೊ ಅದೆಲ್ಲ ನಾವು ತುಂಬ ಏನು ಸೀರಿಯಸ್ ಆಗಿ ವರ್ಕ್ ಮಾಡ್ತಾಯಿಲ್ಲ. ಯಾಕಂದರೆ ಕೆಲವೊಂದು ಗೌರ್ಮೆಂಟ್ ಒಂದು ಏನು ಅಪ್ಲಿಕೇಶನ್ಸ್ಗಳಿರುತ್ತೆ ಅದನ್ನು ನಿಮ್ಮ ನಿಯರ್ ಬೈ CSC ಸೆಂಟ್ರಲ್ಲಿ ಹಾಕಬೇಕಾಗುತ್ತೆ, ಗ್ರಾಮವನ್ನು ಇದರಲ್ಲೇ ಹಾಕಬೇಕಾಗುತ್ತೆ. ಯಾಕಂದರೆ ಅಲ್ಲಿಗೆ ಒಂದು ಇದಾಗಿ ಕೊಟ್ಟಿರ್ತಾರೆ. ಸೊ ಹಾಗಾಗಿ ನೀವು ಅಲ್ಲೇ ಅಪ್ಡೇಟ್ ಮಾಡಿಸ್ಬೇಕಾಗುತ್ತೆ. ಸೊ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಣ್ಣ ಪುಟ್ಟ ಸರ್ವಿಸ್ಗಳು ನಾನು ಆನ್ಲೈನ್ ಸರ್ವಿಸು ಕೊಡ್ತಾಯಿದ್ದೀನಿ. ಬಟ್ ಮೇನ್ ಪರ್ಪಸ್ ಇರೋದು ಯೂಟ್ಯೂಬ್ ಮತ್ತು ಆ್ಯಡ್ಸೆನ್ಸ್ಗೆ ಸಂಬಂಧಪಟ್ಟಾಗ ಮಾತ್ರ ನಾವು ಮೇನಾಗಿ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೀವಿ ಅಂತ ಹೇಳ್ಬೋದು. ಸೊ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಏನಾದರೂ ಆ ಥರ ಸಮಸ್ಯೆಗಳಿತ್ತು ಯೂಟ್ಯೂಬ್ ಅಥವಾ AdSense related ಏನೇ ಇದ್ದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ಕೊತೀನಿ. I hope ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಎಲ್ಲದೂ ಕೂಡ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿತ್ತು ಮತ್ತು ವಿಡಿಯೋ ಹೆಲ್ಪ್ಫುಲ್ ಆಗಿತ್ತು ಅಂದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. ಸೊ ಹಾಗೆ ಇದೇ ರೀತಿ ಹೆಚ್ಚು ಒಂದು ಯೂಸ್ಫುಲ್ ವೀಡಿಯೋಸ್ಗಳಿಗಾಗಿ ನಮ್ಮ ಒಂದು YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಆನ್ಲೈನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಷನ್ ಅನ್ನೋದು ಬರ್ತಾ ಇರುತ್ತೆ. ಹಾಗೆ ಈ ಒಂದು ವಿಡಿಯೋ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ನೀವೇನು ನನ್ನ Telegram channel, WhatsApp channel, Instagram ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ನಮ್ಮ ಒಂದು ಪೇಜಸ್ಗಳನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಧನ್ಯವಾದಗಳು.